Lok Sabha ಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಒಂದು ವರದಿ ಬಂದಿದೆ. ಈ ದೇಶದಲ್ಲಿ ಮುಸ್ಲಿಮರ ಜನಸಂಖ್ಯೆ ಹಿಂದೂಗಳಿಗಿಂತ ವೇಗವಾಗಿ ಏರಿಕೆಯಾಗ್ತಾ ಇದೆ ಅಂತ. ಭೌಗೋಳಿಕ ಬದಲಾವಣೆ ಒಂದು ಸಮುದಾಯದ ಜನಸಂಖ್ಯೆಯಿಂದ ಜಾಸ್ತಿ ಆಗ್ತಾ ಇದೆ. ಒಂದು ಸಮುದಾಯ ಅಂದ್ರೆ ಮುಸ್ಲಿಮರ ಜನಸಂಖ್ಯೆ ಅಸಹಜವಾಗಿ ಏರಿಕೆಯಾಗ್ತಾ ಇದೆ. ಉಳಿದ ಹಿಂದೂ ಧರ್ಮಕ್ಕೆ ಹೋಲಿಕೆ ಮಾಡಿದ್ರೆ ಮತ್ತೆ ಬೇರೆ ಮುಸ್ಲಿಮೇತರ ಅಲ್ಪಸಂಖ್ಯಾತರಿಗೆ ಹೋಲಿಕೆ ಮಾಡಿದ್ರೆ ಮುಸ್ಲಿಮರ ಜನಸಂಖ್ಯೆ ವೇಗವಾಗಿ ಹೆಚ್ಚಾಗ್ತಾ ಇದೆ ಎನ್ನುವ ವರದಿ ಈಗ ಬಹಿರಂಗ ಆಗಿದೆ. ದೇಶದಲ್ಲಿ ಹಿಂದೂಗಳಿಗಿಂತ ವೇಗವಾಗಿ ಹೆಚ್ಚಾಗ್ತಿದೆ ಮುಸ್ಲಿಮರ ಜನಸಂಖ್ಯೆ. ಸಾವಿರದ ಒಂಬೈನೂರ ಐವತ್ತರಿಂದ ಎರಡ್ ಸಾವಿರದ ಹದಿನೈದರವರೆಗಿನ ಅವಧಿಯಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಳವಾಗಿದೆ. ಪ್ರಧಾನಮಂತ್ರಿ ಆರ್ಥಿಕ ಸಲಹಾ ಮಂಡಳಿ ಸಮೀಕ್ಷೆಯಲ್ಲಿ ಇದು ಬಹಿರಂಗ ಆಗಿದೆ. ಮುಸ್ಲಿಮರ ಜನಸಂಖ್ಯೆ ಶೇಕಡ ನಲವತ್ಮೂರು ಪಾಯಿಂಟ್ ಒಂದು ಐದರಷ್ಟು ಪ್ರಮಾಣದಲ್ಲಿ ಏರಿಕೆಯಾಗ್ತಾ ಇದೆ ಅಂತ ಈ ವರದಿ ತಿಳಿಸ್ತಾ ಇದೆ. ಹಿಂದೂಗಳ ಜನಸಂಖ್ಯೆ ಶೇಕಡ ಏಳು ಪಾಯಿಂಟ್ ಎಂಟು ಎರಡರಷ್ಟು ಇಳಿಕೆಯಾಗ್ತಾ ಇದೆ ಅಂತ ಅಧ್ಯಯನ ವರದಿ ಬಹಿರಂಗ ಮಾಡಿದೆ. ಮುಸ್ಲಿಮೇತರ ಅಲ್ಪಸಂಖ್ಯಾತರ ಜನಸಂಖ್ಯೆ ಶೇಕಡ ಆರು ಪಾಯಿಂಟ್ ಐದು ಎಂಟರಷ್ಟು ಹೆಚ್ಚಳ ಆಗಿದ್ರೆ ಹಿಂದೂಗಳ ಜನಸಂಖ್ಯೆ ಕಡಿಮೆಯಾಗಿದೆ. ಮುಸ್ಲಿಮರ ಜನಸಂಖ್ಯೆ ಶೇಕಡ ನಲವತ್ತರಷ್ಟು ನಲವತ್ಮೂರರಷ್ಟು ಹೆಚ್ಚಳ ಆಗಿದೆ ಅಂತ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಸಮಿತಿ ಈ ವರದಿಯನ್ನ ಕೊಟ್ಟಿದೆ. ಮುಸ್ಲಿಂ, ಕ್ರಿಶ್ಚಿಯನ್, ಜೈನ ಹೀಗೆ ಅಲ್ಪಸಂಖ್ಯಾತರ ಜನಸಂಖ್ಯೆ ಈ ದೇಶದಲ್ಲಿ ಏರಿಕೆ ಆಗ್ತಾ ಇದೆ. ಹಿಂದೂಗಳ ಜನಸಂಖ್ಯೆ ಈ ದೇಶದಲ್ಲಿ ಕಡಿಮೆಯಾಗ್ತಾ ಇದೆ. ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಸಮಿತಿಯಿಂದ ಈ ವರದಿ ರಿಲೀಸ್ ಆಗಿದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಹಿಂದೂಗಳ ಜನಸಂಖ್ಯೆ ಎಷ್ಟಿತ್ತು, ಎರಡು ಸಾವಿರದ ಹದಿನೈದರಲ್ಲಿ ಹಿಂದೂಗಳ ಜನಸಂಖ್ಯೆ ಎಷ್ಟಿದೆ, ಆಗ ಮುಸ್ಲಿಮರ ಜನಸಂಖ್ಯೆ ಎಷ್ಟಿತ್ತು, ಈಗ ಮುಸ್ಲಿಮರ ಜನಸಂಖ್ಯೆ ಎಷ್ಟಿದೆ, ಒಂದು ಅಂಕಿಅಂಶಗಳನ್ನ ರಿಲೀಸ್ ಮಾಡಿದೆ. ಮುಸ್ಲಿಮರ ಜನಸಂಖ್ಯೆ ಅಸಹಜವಾಗಿ ಏರಿಕೆಯಾಗಿದೆ ಅಂತ ಈ ಅಂಕಿಅಂಶದಲ್ಲಿ ಸ್ಪಷ್ಟವಾಗಿ ಮುಸ್ಲಿಂ ಸಂಖ್ಯೆ ಅಸಹಜವಾಗಿ ಏರಿಕೆ ಆಗ್ತಾ ಇದೆ ಅಂತ ಈ ವರದಿ ಸ್ಪಷ್ಟವಾಗಿ ಹೇಳ್ತಾ ಇದೆ. ಸಾವಿರದ ಒಂಬೈನೂರ ಎಂ ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಶೇಕಡ ಎಂಬತ್ನಾಲ್ಕು ಪಾಯಿಂಟ್ ಆರು ಎಂಟರಷ್ಟಿದ್ದ ಹಿಂದೂಗಳ ಜನಸಂಖ್ಯೆ ಈಗ ಎಪ್ಪತ್ತೆಂಟು ಪಾಯಿಂಟ್ ಸೊನ್ನೆ ಆರಕ್ಕೆ ಇಳಿದಿದೆ. ಒಟ್ಟಾರೆ ಜನಸಂಖ್ಯೆಯಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಹಿಂದೂಗಳ ಪಾಲು ಎಂಬತ್ತೈದರಷ್ಟಿತ್ತು, ಹೆಚ್ಚು ಕಡಿಮೆ ಎಂಬತ್ನಾಲ್ಕು ಪಾಯಿಂಟ್ ಆರು ಎಂಟು. ಈಗ ಹಿಂದೂಗಳ ಜನಸಂಖ್ಯೆ ಎಪ್ಪತ್ತೆಂಟು ಪಾಯಿಂಟ್ ಸೊನ್ನೆ ಆರರಷ್ಟಾಗಿದೆ. ಅಂದ್ರೆ ಶೇಕಡ ಎಂಟರಷ್ಟು ಇಳಿಕೆಯಾಗಿದೆ.
ಮುಸ್ಲಿಮರ ಜನಸಂಖ್ಯೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಐವತ್ತೊಂದರಲ್ಲಿ ಒಂಬತ್ತು ಪಾಯಿಂಟ್ ಎಂಟು ನಾಲ್ಕರಷ್ಟಿತ್ತು, ಹತ್ತಿರ ಹತ್ತಿರ ಶೇಕಡ ಹತ್ತು ಪರ್ಸೆಂಟ್. ಈಗ ಆ ಜನಸಂಖ್ಯೆ ಹದಿನಾಲ್ಕು ಪಾಯಿಂಟ್ ಒಂಬತ್ತರಷ್ಟು ಏರಿಕೆಯಾಗಿದೆ. ಅಂದರೆ ಏರಿಕೆಯ ಪ್ರಮಾಣದಲ್ಲಿ ಮುಸ್ಲಿಂ ಜನಸಂಖ್ಯೆ ನಲವತ್ಮೂರು ಪಾಯಿಂಟ್ ಒಂದು ಐದರಷ್ಟು ವೇಗವಾಗಿ ಏರ್ತಾ ಇದ್ರೆ ಮುಸ್ ಹಿಂದೂಗಳ ಜನಸಂಖ್ಯೆ ಏಳು ಪಾಯಿಂಟ್ ಎರಡು ಎರಡರಷ್ಟು ಇಳಿಕೆಯಾಗಿದೆ ಅಂತ ಈ ವರದಿ ಬಂದಿದೆ. ಚುನಾವಣೆ ಸಮಯದಲ್ಲೇ ಧರ್ಮಾಧಾರಿತ ಜನಸಂಖ್ಯೆಯ ವಿವರಗಳು ಬಹಿರಂಗ ಆಗಿದೆ. ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿಯಿಂದ ವರದಿ ಬಿಡುಗಡೆಯಾಗಿದೆ. ಓಲೈಕೆ ರಾಜಕಾರಣದ ಆರೋಪದ ಬೆನ್ನಲ್ಲೇ ಈ ಅಂಕಿಅಂಶ ರಿಲೀಸ್ ಆಗಿದೆ. ಅಂಕಿಅಂಶ ಸ್ಪಷ್ಟವಾಗಿ ಹೇಳ್ತಾ ಇದೆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಹಿಂದೂಗಳ ಜನಸಂಖ್ಯೆ ಎಂಬತ್ನಾಲ್ಕು ಪಾಯಿಂಟ್ ಆರು ಎಂಟರಷ್ಟಿತ್ತು. ಈಗ ಅದು ಎಪ್ಪತ್ತೆಂಟು ಪಾಯಿಂಟ್ ಆರು ಸೊನ್ನೆ ಆರಕ್ಕೆ ಕುಸಿದಿದೆ. ಅಂದರೆ ಹಿಂದೂಗಳ ಜನಸಂಖ್ಯೆ, ಒಟ್ಟಾರೆ ದೇಶದ ಜನಸಂಖ್ಯೆಯಲ್ಲಿ ಹಿಂದೂಗಳ ಜನಸಂಖ್ಯೆಯ ಪಾಲು ಏಳು ಪಾಯಿಂಟ್ ಎಂಟು ಎರಡು, ಅಂದರೆ ಹತ್ತಿರ ಹತ್ತಿರ ಎಂಟು ಪರ್ಸೆಂಟ್ನಷ್ಟು ಇಳಿಕೆಯಾಗಿದೆ. ಎಂಬತ್ತೈದು ಪರ್ಸೆಂಟ್ನಷ್ಟು ಹಿಂದೂಗಳು ಸಾವಿರದ ಒಂಬೈನೂರ ಐವತ್ತರಲ್ಲಿದ್ದರು, ಈಗ ಆ ಸಂಖ್ಯೆ ಎಪ್ಪತ್ತೆಂಟಕ್ಕೆ ಕುಸಿದಿದೆ. ಮುಸ್ಲಿಂ ಜನಸಂಖ್ಯೆ ಏರಿಕೆಯಾಗ್ತಾ ಇದೆ ಅಂತ ಈ ಅಧ್ಯಯನ ತಿಳಿಸ್ತಾ ಇದೆ. ಒಂಬತ್ತು ಪಾಯಿಂಟ್ ಎಂಟು ನಾಲ್ಕರಷ್ಟು ಮುಸ್ಲಿಮರು ಸಾವಿರದ ಒಂಬೈನೂರ ಐವತ್ತರಲ್ಲಿದ್ದರು ಭಾರತದಲ್ಲಿ. ಈಗ ಆ ಜನಸಂಖ್ಯೆಯ ಪ್ರಮಾಣ ಶೇಕಡ ಹದಿನಾಲ್ಕರಷ್ಟು ಹೆಚ್ಚಾಗಿದೆ. ಎರಡು ಸಾವಿರದ ಹದಿನೈದರವರೆಗಿನ ಅಂಕಿಅಂಶ ಇದು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಎಷ್ಟಿತ್ತು, ಎರಡು ಸಾವಿರದ ಹದಿನೈದರಲ್ಲಿ ಎಷ್ಟಿದೆ? ಎರಡು ಸಾವಿರದ ಹದಿನೈದರಲ್ಲಿ ಮುಸ್ಲಿಮರ ಜನಸಂಖ್ಯೆ ಹದಿನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು ಪರ್ಸೆಂಟ್, ಅಂದ್ರೆ ಮುಸ್ಲಿಮರ ಜನಸಂಖ್ಯೆ ಶೇಕಡ ನಲವತ್ಮೂರರಷ್ಟು ಏರಿಕೆಯಾಗಿದೆ. ಹಿಂದೂಗಳ ಜನಸಂಖ್ಯೆ ಇಳಿಕೆಯಾಗಿದೆ. ಏಳು ಪಾಯಿಂಟ್ ಎಂಟು ಎರಡರಷ್ಟು ಹಿಂದೂಗಳ ಜನಸಂಖ್ಯೆ ಇಳಿಕೆಯಾಗಿದ್ರೆ ಮುಸ್ಲಿಮರ ಜನಸಂಖ್ಯೆ ನಲವತ್ಮೂರು ಪಾಯಿಂಟ್ ಒಂದು ಐದರಷ್ಟು ಏರಿಕೆಯಾಗಿದೆ. ದಿನದಿಂದ ದಿನಕ್ಕೆ ಮುಸ್ಲಿಮರ ಜನಸಂಖ್ಯೆ ಏರಿಕೆಯಾಗ್ತಾ ಇದೆ ಅನ್ನುವಂತಹ ವರದಿಯನ್ನ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಸಮಿತಿಯಿಂದ ಬಿಡುಗಡೆಯಾಗಿದೆ. ಹಿಂದೂಗಳ ಜನಸಂಖ್ಯೆ ಇಳಿಕೆಯಾಗ್ತಾ ಇದ್ರೆ ಮುಸ್ಲಿಮರ ಜನಸಂಖ್ಯೆ ಏರಿಕೆಯಾಗ್ತಾ ಇದೆ. ಏರಿಕೆಯ ಪ್ರಮಾಣವನ್ನ ನೀವು ನೋಡ್ಬೋದು, ನಲವತ್ಮೂರು ಪಾಯಿಂಟ್ ಒಂದು ಐದರಷ್ಟು ಏರಿಕೆಯಾಗ್ತಾ ಇದೆ. ಒಟ್ಟಾರೆ ಜನಸಂಖ್ಯೆಯಲ್ಲಿ ಮುಸ್ಲಿಮರ ಪಾಲು ಸಾವಿರದ ಒಂಬೈನೂರ ಐವತ್ತರಲ್ಲಿ ಎಷ್ಟಿತ್ತೋ ಎರಡು ಸಾವಿರದ ಹದಿನೈದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏರಿಕೆಯಾಗಿದೆ ಅಂತ ಈ ವರದಿ ತಿಳಿಸ್ತಾ ಇದೆ. ಹಿಂದೂಗಳ ಜನಸಂಖ್ಯೆ ಶೇಕಡ ಎಂಟರಷ್ಟು ಇಳಿಕೆಯಾಗ್ತಾ ಇದ್ರೆ ಮುಸ್ಲಿಮರ ಜನಸಂಖ್ಯೆ ನಲವತ್ಮೂರು ಪರ್ಸೆಂಟ್ ಏರಿಕೆಯಾಗ್ತಾ ಇದೆ.
ಮುಸ್ಲಿಮರ ಜನಸಂಖ್ಯೆ ನಲವತ್ಮೂರು ಪರ್ಸೆಂಟ್ ಏರಿಕೆ ಆಗ್ತಾ ಇದೆ. ಮುಸ್ಲಿಮೇತರ ಅಲ್ಪಸಂಖ್ಯಾತರದ್ದೆಷ್ಟು? ಆರು ಪಾಯಿಂಟ್ ಐದು ಎಂಟರಷ್ಟು ಏರಿಕೆ ಆಗ್ತಾ ಇದೆ ಮುಸ್ಲಿಮೇತರ ಅಲ್ಪಸಂಖ್ಯಾತರ ಜನಸಂಖ್ಯೆ. ಆದರೆ ಮುಸ್ಲಿಮರ ಜನಸಂಖ್ಯೆ ನಲವತ್ಮೂರು ಪಾಯಿಂಟ್ ಒಂದು ಐದರಷ್ಟು ಏರಿಕೆ ಆಗ್ತಾ ಇದೆ. ಚುನಾವಣಾ ಸಂದರ್ಭದಲ್ಲಿ ಈ ಅಂಕಿಅಂಶಗಳು ಬಿಡುಗಡೆಯಾಗಿದೆ. ಅದು ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿ ರಿಲೀಸ್ ಮಾಡಿರುವಂತಹ ವರದಿ ಇದು. ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ಮಧ್ಯೆ ಧರ್ಮಯುದ್ಧ ಶುರುವಾಗಿದೆ. ಈ ಅಂಕಿಅಂಶಗಳನ್ನ ಆಧರಿಸಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ಮಧ್ಯೆ ಧರ್ಮಯುದ್ಧ ರಾಜಕೀಯ ಫೈಟ್ಗೆ ಕಾರಣವಾಯಿತು ಮುಸ್ಲಿಂ ಜನಸಂಖ್ಯೆ ಏರಿಕೆಯ ವಿಚಾರ. ಕಾಂಗ್ರೆಸ್ನ ಓಲೈಕೆ ರಾಜಕಾರಣದಿಂದ ಮುಸ್ಲಿಮರ ಜನಸಂಖ್ಯೆ ಏರಿಕೆಯಾಗಿದೆ, ಇದು ಬಿಜೆಪಿಯ ಆರೋಪ. ಬಾಂಗ್ಲಾ ಮುಸ್ಲಿಮರು ಮತ್ತು ರೋಹಿಂಗ್ಯಾಗಳ ವಲಸೆಗೆ ಕಾಂಗ್ರೆಸ್ ಕಾರಣ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ಕಾಂಗ್ರೆಸ್ಗೆ ಅಧಿಕಾರ ಸಿಕ್ಕರೆ ಈ ದೇಶದಲ್ಲಿ ಹಿಂದೂಗಳೇ ಇಲ್ಲದಂತಾಗ್ತಾರೆ, ದೇಶವನ್ನ ಕಾಂಗ್ರೆಸ್ ಧರ್ಮಶಾಲೆ ಮಾಡಲು ಹೊರಟಿದೆ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ಬಿಜೆಪಿ ಆರೋಪಕ್ಕೆ ಕಾಂಗ್ರೆಸ್ನಿಂದಲೂ ಕೂಡ ಪ್ರತಿಕ್ರಿಯೆ ತಿರುಗೇಟು ಬಂದಿದೆ. ನರೇಂದ್ರ ಮೋದಿ ದೇಶದಲ್ಲಿ ವಿಭಜನೆ ರಾಜಕೀಯ ಮಾಡ್ತಿದ್ದಾರೆ, ಬೆಲೆ ಏರಿಕೆ ಮತ್ತು ಅಭಿವೃದ್ಧಿ ವಿಚಾರವಾಗಿ ಪ್ರಧಾನಿ ಮಾತನಾಡ್ತಾ ಇಲ್ಲ, ಚುನಾವಣೆ ಸಂದರ್ಭದಲ್ಲಿ ಈ ಮಾಹಿತಿ ಬಹಿರಂಗ ಆಗಿದ್ದು ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದೆ ಕಾಂಗ್ರೆಸ್. ಇತ್ತೀಚೆಗೆ ನರೇಂದ್ರ ಮೋದಿ ಇಡೀ ದೇಶದ ಸಂಪತ್ತನ್ನ ಕಾಂಗ್ರೆಸ್ ಸಮೀಕ್ಷೆ ಮಾಡಿ ಹೆಚ್ಚು ಮಕ್ಕಳಿರುವ ಜನರಿಗೆ ಮತ್ತು ಈ ದೇಶಕ್ಕೆ ನುಸುಳಿರುವವರಿಗೆ ಹಂಚಿಕೆ ಮಾಡುತ್ತೆ ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ರು. ಅದು ಕಾಂಗ್ರೆಸ್ನ ಪ್ರಣಾಳಿಕೆಯನ್ನ ಟಾರ್ಗೆಟ್ ಮಾಡಿಕೊಂಡು ಹೇಳಿದ್ದಂತಹ ಹೇಳಿಕೆ. ಕಾಂಗ್ರೆಸ್ ಹೇಳಿತ್ತು, ಆರ್ಥಿಕ ಸಮೀಕ್ಷೆ ಮಾಡ್ತೀವಿ, ದೇಶಾದ್ಯಂತ ಯಾರ ಸಂಪತ್ತು ಎಷ್ಟಿದೆ ಅನ್ನೋದು ಬಹಿರಂಗ ಆಗ್ಬಿಡ್ಲಿ, ಅದನ್ನ ನಾವು ಬೇರೆಯವ್ರಿಗೆ ಹಂಚ್ತೀವಿ ಅಂತ ರಾಹುಲ್ ಗಾಂಧಿ ಭಾಷಣ ಮಾಡಿದ್ರು. ಅದಾದ ನಂತರ ಹಿಂದೂ ಮತ್ತು ಮುಸ್ಲಿಂ ಜನಸಂಖ್ಯೆಯ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಈಗ ಅಂಕಿಅಂಶಗಳು ಬಿಡುಗಡೆಯಾಗಿದೆ. ಈಗ ಕಾಂಗ್ರೆಸ್ ಹೇಳ್ತಾ ಇದೆ, ಇದು ನರೇಂದ್ರ ಮೋದಿ ದೇಶದಲ್ಲಿ ವಿಭಜನೆ ರಾಜಕೀಯ ಮಾಡ್ತಿದ್ದಾರೆ, ಬೆಲೆ ಏರಿಕೆ ಮತ್ತು ಅಭಿವೃದ್ಧಿಯಂತಹ ವಿಷಯಗಳನ್ನ ಚುನಾವಣೆ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾ ಇಲ್ಲ, ಹಿಂದೂ ಮತ್ತು ಮುಸ್ಲಿಂ ಅಂತ ಧರ್ಮದ ಆಧಾರದ ಮೇಲೆ ದೇಶವನ್ನ ಒಡೆಯಲಾಗ್ತಿದೆ. ಚುನಾವಣೆ ಸಂದರ್ಭದಲ್ಲಿ ಈ ಅಂಕಿಅಂಶ ಬಿಡುಗಡೆ ಮಾಡಿದ್ದು ಯಾಕೆ, ಯಾರು ಅಂತ ಕಾಂಗ್ರೆಸ್ ಪ್ರಶ್ನೆ ಮಾಡ್ತಾ ಇದೆ.
ಬಿಜೆಪಿ ಈ ದೇಶದಲ್ಲಿ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾಗೋದಕ್ಕೆ, ಹಿಂದೂಗಳ ಜನಸಂಖ್ಯೆ ಇಳಿಕೆಯಾಗೋದಕ್ಕೆ ಕಾಂಗ್ರೆಸ್ ಕಾರಣ. ಕಾಂಗ್ರೆಸ್ನ ಓಲೈಕೆ ರಾಜಕಾರಣದ ಪರಿಣಾಮದಿಂದ ಹಿಂದೂಗಳ ಜನಸಂಖ್ಯೆ ಇಳಿತಾ ಇದೆ, ಮುಸ್ಲಿಮರ ಜನಸಂಖ್ಯೆ ಏರ್ತಾ ಇದೆ ಅಂತ ಬಿಜೆಪಿ ನೇರವಾದ ಆರೋಪ ಮಾಡ್ತಾ ಇದೆ. ಬಾಂಗ್ಲಾದೇಶದ ಮುಸ್ಲಿಮರು ಮತ್ತು ರೋಹಿಂಗ್ಯಾ ವಲಸಿಗರನ್ನ ದೇಶದಲ್ಲಿ ಬಿಟ್ಟುಕೊಂಡಿದೆ ಕಾಂಗ್ರೆಸ್. ಈ ಕಾರಣಕ್ಕೆ ಈ ದೇಶದಲ್ಲಿ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಬಿಜೆಪಿ ಹೇಳ್ತಿದೆ. ಕಾಂಗ್ರೆಸ್ ದೇಶವನ್ನ ಧರ್ಮಶಾಲೆಯನ್ನಾಗಿಸಲು ಪ್ರಯತ್ನಿಸ್ತಾ ಇದೆ. ಕಾಂಗ್ರೆಸ್ಗೆ ಈ ದೇಶದಲ್ಲಿ ಅಧಿಕಾರ ಸಿಕ್ಕರೆ ಈ ದೇಶದಲ್ಲಿ ಹಿಂದೂಗಳೇ ಇಲ್ಲದಂತಾಗ್ತಾರೆ ಅಂತ ಬಿಜೆಪಿ ಕಾಂಗ್ರೆಸ್ನ ವಿರುದ್ಧ ಆರೋಪ ಮಾಡ್ತಾ ಇದೆ. ಒಂದು ಅಂಕಿಅಂಶ ಇದೆ ನನ್ನ ಹತ್ರ, ಹೇಗೆ ಡೆಮೋಗ್ರಫಿಕಲ್ ಚೇಂಜಸ್ ಆಗ್ತಾ ಇದೆ, ಭೌಗೋಳಿಕವಾಗಿ ಹೇಗೆ ಬದಲಾವಣೆ ಆಗ್ತಾ ಇದೆ, ಮುಸ್ಲಿಮರ ಜನಸಂಖ್ಯೆ ಅಸಹಜವಾಗಿ ಹೇಗೆ ಏರಿಕೆ ಆಗ್ತಾ ಇದೆ ಅನ್ನೋದರ ಅಂಕಿಅಂಶಗಳಿದೆ ನನ್ನ ಹತ್ರ. ಉದಾಹರಣೆಗೆ ಕೇರಳದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಹಿಂದೂಗಳ ಜನಸಂಖ್ಯೆ ಇದ್ದದ್ದು ಶೇಕಡ ಅರವತ್ತೆರಡು ಪರ್ಸೆಂಟ್. ಜನಸಂಖ್ಯೆ ಏರಿಕೆ ಇಳಿಕೆಯ ನಂಬರ್ಸ್ ಬರಲಿ. ಕೇರಳದಲ್ಲಿ ಅರವತ್ತ ಎರಡು ಪರ್ಸೆಂಟ್ ಹಿಂದೂಗಳಿದ್ರು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ. ಈಗ ಆ ಸಂಖ್ಯೆ ಎರಡು ಸಾವಿರದ ಹನ್ನೊಂದರಲ್ಲಿ ಐವತ್ನಾಲ್ಕು ಪರ್ಸೆಂಟ್ ಇಳಿದಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಆ ಸಂಖ್ಯೆ ನಲವತ್ತೆರಡು ಪರ್ಸೆಂಟ್ಗೆ ಇಳಿದಿದೆ. ಕೇರಳದಲ್ಲಿ ಡೆಮೋಗ್ರಫಿಕಲ್ ಚೇಂಜಸ್ ಹೇಗೆ ಹೆಚ್ಚಾಗ್ತಾ ಇದೆ ಅಂತ. ಕೇರಳದಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಹದಿನೇಳು ಪರ್ಸೆಂಟ್ ಮುಸ್ಲಿಮರಿದ್ರು. ಎರಡು ಸಾವಿರದ ಹನ್ನೊಂದರ ಹೊತ್ತಿಗೆ ಆ ಮುಸ್ಲಿಮರ ಸಂಖ್ಯೆ ಇಪ್ಪತ್ತ ಆರು ಪಾಯಿಂಟ್ ಐದರಷ್ಟಾಯಿತು. ಕೇರಳದಲ್ಲಿ ಐವತ್ತು ವರ್ಷಗಳಲ್ಲಾದಂತಹ ಬದಲಾವಣೆ ಇದು. ಹದಿನೇಳು ಪರ್ಸೆಂಟ್ ಇದ್ದಿದ್ದು ಇಪ್ಪತ್ತಾರು ಪರ್ಸೆಂಟ್ ಆಯಿತು. ಈಗ ಎರಡು ಸಾವಿರದ ಇಪ್ಪತ್ತರ ಮಾಹಿತಿಯ ಪ್ರಕಾರ ಮುಸ್ಲಿಮರ ಜನಸಂಖ್ಯೆ ಕೇರಳದಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ಇದೆ. ಕ್ರಿಶ್ಚಿಯನ್ನರು ಮತ್ತು ಹಿಂದೂಗಳನ್ನು ಮೀರಿಸಿ ಕ್ರಿಶ್ ಹಿಂದೂ ಮುಸ್ಲಿಮರು ಕೇರಳದ ಜನಸಂಖ್ಯೆಯಲ್ಲಿ ಹೆಚ್ಚು ಪಾಲನ್ನ ಪಡೆದಿದ್ದಾರೆ. ಶೇಕಡ ನಲವತ್ನಾಲ್ಕು ಪರ್ಸೆಂಟ್ನಷ್ಟು ಮುಸ್ಲಿಮರು ಕೇರಳದಲ್ಲಿದ್ದಾರೆ. ಹಿಂದೂಗಳ ಸಂಖ್ಯೆ ನಲವತ್ತೆರಡಕ್ಕೆ ಕುಸಿದಿದೆ. ಅರವತ್ತ ಎರಡರಷ್ಟಿತ್ತು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ. ಈಗ ಆ ಪಾಲು ನಲವತ್ತೆರಡರಷ್ಟಿದೆ, ಮುಸ್ಲಿಮರ ಪಾಲು ನಲವತ್ನಾಲ್ಕಾಗಿದೆ. ಅಂದರೆ ಕೇರಳದಲ್ಲಿ ಡೆಮೋಗ್ರಫಿಕಲ್ ಚೇಂಜಸ್ ತುಂಬ ವೇಗವಾಗಿ ಆಗ್ತಾ ಇದೆ. ಮುಸ್ಲಿಮರ ಜನಸಂಖ್ಯೆ ಅಸಹಜವಾಗಿ ಹೆಚ್ಚಳವಾಗ್ತಾ ಇದೆ. ಅದಕ್ಕೆ ಕಾರಣ ಒಂದು ಮತಾಂತರ, ಮತ್ತೊಂದು ಜನಸಂಖ್ಯೆಯ ಜನಸಂಖ್ಯೆಯ ಏರಿಕೆಯಲ್ಲಿ ಒಂದು ಸಮುದಾಯದ ಜನಸಂಖ್ಯೆ ಏರಿಕೆ ಆಗ್ತಾ ಇರೋದು. ಇನ್ನೊಂದು ಉದಾಹರಣೆಯನ್ನು ಕೊಡ್ತೀನಿ, ವೆಸ್ಟ್ ಬೆಂಗಾಲ್. ವೆಸ್ಟ್ ಬೆಂಗಾಲ್ನಲ್ಲೂ ಕೂಡ ಇದೇ ರೀತಿಯ ಡೆಮೋಗ್ರಫಿಕಲ್ ಚೇಂಜಸ್ ಅಸಹಜವಾಗಿ ಆಗ್ತಾ ಇದೆ. ವೆಸ್ಟ್ ಬೆಂಗಾಲ್ನಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಹಿಂದೂಗಳ ಪಾಲು ಎಪ್ಪತ್ತೆಂಟರಷ್ಟಿತ್ತು, ಮುಸ್ಲಿಮರ ಪಾಲು ಇಪ್ಪತ್ತರಷ್ಟಿತ್ತು.
ಈಗ ವೆಸ್ಟ್ ಬೆಂಗಾಲ್ನಲ್ಲಿ ಹಿಂದೂಗಳ ಪಾಲು ಎರಡು ಸಾವಿರದ ಹನ್ನೊಂದರ ಅಂಕಿಅಂಶದ ಪ್ರಕಾರ ಅರವತ್ತೈದು ಪರ್ಸೆಂಟ್ ಹಿಂದೂಗಳಿದ್ರೆ ಮುಸ್ಲಿಮರ ಜನಸಂಖ್ಯೆ ಇಪ್ಪತ್ತೇಳು ಪರ್ಸೆಂಟ್ ಇದೆ. ಎರಡು ಸಾವಿರದ ಇಪ್ಪತ್ತರ ಅಂಕಿಅಂಶ ಬಂದರೆ ಮುಸ್ಲಿಮರ ಜನಸಂಖ್ಯೆ ವೆಸ್ಟ್ ಬೆಂಗಾಲ್ನಲ್ಲಿ ಮೂವತ್ತು ಪರ್ಸೆಂಟ್ಗೆ ಏರಿಕೆ ಆಗ್ತಾ ಇದೆ. ಒಂದು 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 ರಾಜ್ಯದಲ್ಲಿ ಅಥವಾ ಒಂದು ಪ್ರದೇಶದಲ್ಲಿ ಮುಸ್ಲಿಮರ ಜನಸಂಖ್ಯೆ ಅಸಹಜವಾಗಿ ಹೆಚ್ಚಾಗ್ತಾ ಇದೆ. ಡೆಮೋಗ್ರಫಿಕಲ್ ಚೇಂಜಸ್, ಜನಸಂಖ್ಯೆಯ ಅಸಮತೋಲನ ಒಂದು ಜನಸಂಖ್ಯೆಯ ಏರಿಕೆಯಿಂದ ಹೆಚ್ಚಾಗ್ತಾ ಇದೆ. ಈ ಕಾರಣದಿಂದಾಗಿ ಈ ನೆಲದ ಸಂಸ್ಕೃತಿ, ಆಚರಣೆ ಬದಲಾಗ್ತಾ ಇದೆ ಅನ್ನುವಂತಹ ಚರ್ಚೆಗಳಿದ್ವು. ಈ ಚರ್ಚೆಗಳ ಸಂದರ್ಭದಲ್ಲಿ ಡೆಮೋಗ್ರಫಿಕಲ್ ಚೇಂಜಸ್ ಹೇಗಾಗಿದೆ, ಹಿಂದೂಗಳ ಜನಸಂಖ್ಯೆ ಹೇಗೆ ಇಳಿಕೆಯಾಗ್ತಾ ಇದೆ, ಮುಸ್ಲಿಮರ ಜನಸಂಖ್ಯೆ ಹೇಗೆ ಹೆಚ್ಚಳ ಆಗ್ತಾ ಇದೆ ಅನ್ನೋದರ ಅಂಕಿಅಂಶ ಬಯಲಾಗಿದೆ. ಶೇಕಡ ನಲವತ್ಮೂರರಷ್ಟು ಏರಿಕೆ ಮುಸ್ಲಿಮರ ಜನಸಂಖ್ಯೆ ಆದರೆ ಹಿಂದೂಗಳ ಜನಸಂಖ್ಯೆ ಎಂಟರಷ್ಟು ಇಳಿಕೆ ಆಗ್ತಾ ಇದೆ. ಈ ವಿಷಯವನ್ನ ಬಿಜೆಪಿ ಚುನಾವಣಾ ವಿಷಯವಾಗಿ ಮಾಡ್ಕೊಳ್ತಾ ಇದೆ. ಕಾಂಗ್ರೆಸ್ನ ಓಲೈಕೆ ರಾಜಕಾರಣದಿಂದ ದೇಶದಲ್ಲಿ ಮುಸ್ಲಿಮರ ಜನಸಂಖ್ಯೆ ಏರ್ತಾ ಇದೆ. ಯಾಕಂದ್ರೆ ಮುಸ್ಲಿಮರು ಕಾಂಗ್ರೆಸ್ಗೆ ವೋಟ್ ಬ್ಯಾಂಕ್ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ಬಿಜೆಪಿಯದ್ದು divide and divide and rule politics ಅಂತ ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ. ಈ ವಿಷಯ ಈಗಷ್ಟೇ ಅಂಕಿಅಂಶಗಳು ರಿಲೀಸ್ ಆಗಿದೆ. ಈ ವಿಷಯ ಮುಂದಿನ ಚುನಾವಣಾ ಹಂತಗಳಲ್ಲಿ ಇನ್ನಷ್ಟು ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಈ ಹಿಂದೆ ಮೋಹನ್ ಭಾಗವತ್ ಆರ್ ಎಸ್ ಎಸ್ನ ಮುಖ್ಯಸ್ಥರು ಈ ವಿಷಯವಾಗಿ ಮಾತನಾಡಿದ್ರು. ಡೆಮೋಗ್ರಫಿಕಲ್ ಚೇಂಜಸ್ ಹೆಚ್ಚಾಗ್ತಾ ಇದೆ, ಜನಸಂಖ್ಯಾ ನಿಯಂತ್ರಣ ಕಾನೂನು ಈ ದೇಶದಲ್ಲಿ ಜಾರಿಯಾಗಬೇಕು. ಒಂದು ಸಮುದಾಯ ಅಂದರೆ ಮುಸ್ಲಿಮರ ಜನಸಂಖ್ಯೆ ವೇಗವಾಗಿ ಹೆಚ್ಚಾಗ್ತಾ ಇದೆ, ಹಿಂದೂಗಳ ಜನಸಂಖ್ಯೆ ಇಳಿಕೆಯಾಗ್ತಾ ಇದೆ ಅಂತ ಆರ್ ಎಸ್ ಎಸ್ನ ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿದ್ರು. ಇಂತಹ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಈ ಅಂಕಿಅಂಶ ಹೊರಬಿದ್ದಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ನ ಮಧ್ಯೆ ಪೊಲಿಟಿಕಲ್ ಫೈಟ್ಗೆ ಕಾರಣ ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.